Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಾರ್ತ್ ಸ್ಟೈಲ್ ರಾಜ್ಮಾ ಕರಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ಕಿಡ್ನಿ ಬೀನ್ಸ್ ಅಂತಾನೂ ಕರೀತಾರೆ. ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು, ಹೆವಿ ಪ್ರೋಟೀನ್ ಫೈಬರ್ ಎಲ್ಲ ಇರೋದ್ರಿಂದ ತುಂಬಾ ಒಳ್ಳೇದಿದು. ಆ ಜಾಸ್ತಿಯಾಗಿ ನಾರ್ತ್ ಕಡೆಗಳಲ್ಲಿ ಇದನ್ನ ಮಾಡ್ತಾರೆ. ಅನ್ನದ ಜೊತೆಲಿ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಹ್ಮ್ ರಾಜ್ಮಾ ಕಿಡ್ನಿ ಬೀನ್ಸ್ ಅನ್ನ ರಾತ್ರಿ ಇಡೀ ನೆನೆಸಿ ಇಟ್ಟಿದ್ದೆ. ಒಂದು ಎಂಟು ಗಂಟೆಗಳ ಕಾಲ ಆದ್ರೂ ಚೆನ್ನಾಗಿ ನೆನಿಬೇಕು. ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೆನೆಸಿ ಇಟ್ಟಿದ್ದೆ. ಈಗ ಇದನ್ನ ಆ ಬೇಯಿಸ್ಕೊಳ್ಬೇಕು. ಹಾಗಾಗಿ ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ಅದ್ರಲ್ಲಿರೋ ನೀರು ಸಮೇತ ಹಾಕಿ ನೀರನ್ನ ಎಸೆಯೋದು ಬೇಡ. ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ನೀರ್ ಹಾಕೊಂಡು ಆ ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ಫ್ಲೇವರ್ಗೋಸ್ಕರ ಪಲಾವ್ ಎಲೆನ ಹಾಕಿ ಇದನ್ನ ಮುಚ್ಚಳ ಮುಚ್ಚಿ ಒಂದು ಮೂರು ವಿಸಲ್ ಮಾಡ್ಕೊಳ್ಬೇಕು. ಮೀಡಿಯಂ ಫ್ಲೇಮ್ ಅಲ್ಲಿ, ಹೈ ಫ್ಲೇಮ್ ಅಲ್ಲಿ ಬೇಡ. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಿಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಎರಡು ಬ್ಯಾಡಗಿ ಮೆಣಸು, ಒಂದು ನಾಲ್ಕು ಗುಂಟೂರು ಮೆಣಸು ಹಾಕೊಂಡಿದ್ದೀನಿ. ಆನಂತರ ಒಂದು ದೊಡ್ಡ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಹಾಗೆ ಹುಳಿ ಆಗಿರುವಂತ ಎರಡು ಟೊಮೆಟೊನ ಕಟ್ ಮಾಡಿ ಹಾಕೊಂಡು ಅದಕ್ಕೆ ಸ್ವಲ್ಪ ನೀರ್ ಸೇರಿಸ್ಕೊಂಡು ಇದನ್ನ ಪ್ಯೂರಿ ತರ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಗುಂಟೂರು ಮೆಣಸು ಇಲ್ಲ ಅಂದ್ರೆ ಖಾರವಾಗಿರುವಂತ ಯಾವ್ದೇ ಮೆಣಸಾದ್ರೂ ಹಾಕೊಳ್ಳಿ. ಬ್ಯಾಡಗಿ ಮೆಣಸು ಕಲರ್ಗೋಸ್ಕರ ಹಾಕಿರೋದು, ಇಲ್ಲ ಅಂದ್ರೆ ನೀವು ಖಾರದ ಪುಡಿ ಕೂಡ ಸೇರ್ಸ್ಕೊಳ್ಬೋದು ಲಾಸ್ಟ್ ಅಲ್ಲಿ. ಇವಾಗ ಅದು ಪ್ಯೂರಿ ರೆಡಿ ಆಗಿದೆ. ಹಾಗೆ ಇದು ಕುಕ್ಕರ್ ವಿಸಿಲ್ ಆಗಿದೆ, ಮೂರ್ ವಿಸಿಲ್. ಇವಾಗ ರಾಜ್ಮಾ ಚೆನ್ನಾಗಿ ಕುಕ್ ಆಗಿದೆ. ಮೂರು ವಿಸಿಲ್ ಮಾಡಿದ್ದೀನಿ. ಈ ತರ ನುಣ್ಣಗೆ ಕೈಯಲ್ಲಿ ಮುಟ್ಟಿದ್ರೆ ಈ ತರ ಆಗ್ಬೇಕು. ಈಗ ಒಂದು ಬಾಣ್ಲಿ ಇಟ್ಕೊಂಡು ಒಂದು ನಾಲ್ಕು ದೊಡ್ಡ ಚಮಚದಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ್ಮೇಲೆ ಒಂದು ಚಮಚ ಜೀರಿಗೆ, ಒಂದು ಚಮಚ ಧನಿಯಾ ಪೌಡರ್, ಅರ್ಧ ಚಮಚ ಆಗುವಷ್ಟು ಖಾರದ ಪುಡಿ, ಹಾಗೆ ಅರ್ಧ ಚಮಚ ಗರಂ ಮಸಾಲ ಪೌಡರ್, ಒಂದು ಕಾಲು ಚಮಚ ಅರಿಶಿನ ಪುಡಿನ ಹಾಕಿ ಈ ತರ ಫ್ರೈ ಮಾಡ್ಕೊಳ್ಬೇಕು. ಜೀರಿಗೆ ಇದಕ್ಕೆ ಹಾಕ್ಲೇಬೇಕು ಡೈಜೆಷನ್ ಪರ್ಪಸ್ಗೋಸ್ಕರ. ಆನಂತರ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನ ಹಾಕೊಳ್ತಾ ಇದ್ದೀನಿ. ಇದಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು, ಇಲ್ಲ ಮೆಂತ್ಯ ಸೊಪ್ಪಿದ್ರೆ ಸ್ವಲ್ಪ ಬಿಡಿಸಿ ಹಾಕೊಳ್ಬೋದು. ಆನಂತರ ಒಂದು ದೊಡ್ಡ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಅದೇ ಇದ್ರಲ್ಲಿ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ, ಈರುಳ್ಳಿ ಕೆಂಪಾಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆನಂತರ ನಾವು ಈರುಳ್ಳಿ ಫ್ರೈ ಆದ್ಮೇಲೆ ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತ ಟೊಮೆಟೊ ಪ್ಯೂರಿನ ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆ ಎಣ್ಣೆ ಬಿಟ್ಕೊಳ್ಳೋ ತನಕ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕೂಡ ಮಾಡ್ಕೊಳ್ಬೋದು ನೀವು. ಅದ್ರಲ್ಲಿ ಹಸಿ ಸ್ಮೆಲ್ ಎಲ್ಲ ಹೋಗಿ ತಳ ಬಿಡ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆನಂತರ ನಾವು ನೋಡ್ತಾ ಇರ್ಬೋದು ನೀವು ಗಟ್ಟಿ ಆಗ್ತಾ ಬರ್ತಾ ಇದೆ. ಆದಷ್ಟು ಗಟ್ಟಿ ಆಗ್ಲಿ, ಅವಾಗ್ಲೇ ಇದು ಕರಿ ತುಂಬಾ ರುಚಿಯಾಗಿ ಬರೋದು. ಆನಂತರ ಇಲ್ಲಿ ನಾನು ಬೇಯಿಸಿಟ್ಕೊಂಡಿರುವಂತ ರಾಜ್ಮಾನ ಹಾಕೊಳ್ತಾ ಇದ್ದೀನಿ. ಇದು ನೋಡೋದಕ್ಕೆ ಇಷ್ಟು ಕಲರ್ಫುಲ್ ಕೆಂಪಾಗಿರುತ್ತೆ. ನಾವು ಇದ್ರ ಸಾರ್ ಮಾಡಿದಾಗ ಜಾಸ್ತಿ ಮಸಾಲೆ ಹಾಕಿದೀವಿ ಅನ್ಕೊಳ್ಬೇಕು, ಆದ್ರೆ ಈ ಬೀನ್ಸ್ ಕಿಡ್ನಿ ಬೀನ್ಸ್ ಕಲರ್ಫುಲ್ ಆಗಿ ಕೆಂಪಗೆ ಇರೋದ್ರಿಂದ ನಾವು ಅದರಿಂದ ಕರಿ ಮಾಡಿದಾಗ ಜಾಸ್ತಿ ಕಲರ್ ಆಗಿ ಕಾಣಿಸುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಮತ್ತೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಮೊದ್ಲು ಒಂದು ಸ್ಪೂನ್ ಹಾಕಿದ್ದೆ ಕಾಳಿಗೆ ಹಿಡಿಯೋದಕ್ಕೋಸ್ಕರ, ಇವಾಗ ನೋಡ್ಕೊಂಡು ಮತ್ತೆ ಹಾಕೊಳ್ಳಿ. ಆನಂತರ ಇದನ್ನ ಮುಚ್ಚಿಟ್ಟು ಒಂದು ಐದು ನಿಮಿಷ ಕುಕ್ ಮಾಡಿ, ಆ ಅದ್ರಲ್ಲಿರೋ ನೀರೆಲ್ಲ ಯಾವ್ದನ್ನು ವೇಸ್ಟ್ ಮಾಡದೆ ಎಲ್ಲದನ್ನು ಹಾಕೊಳ್ಳಿ. ಆನಂತರ ಒಂದು ಕುದಿ ಬಂದ್ಮೇಲೆ ಇಲ್ಲಿ ನಾನು ಮ್ಯಾಗಿ ಮ್ಯಾಜಿಕ್ ಮಸಾಲ ಅಂತ ಸಿಗುತ್ತೆ ಹೊರಗಡೆ, ಅದ್ರದ್ದು ಒಂದ್ ಎರಡು ಸ್ಪೂನ್ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ರಾಜ್ಮಾ ಮಸಾಲ ಇದ್ರೆ ಅದನ್ನ ಹಾಕೊಳ್ಬೋದು, ಇಲ್ಲಾಂದ್ರೆ ಈ ಮ್ಯಾಗಿ ಮಸಾಲೆ ಒಂದ್ ಎರಡು ಸ್ಪೂನ್ ಹಾಕಿ. ಇದು ಹಾಕೋದ್ರಿಂದನೇ ಈ ಸಾರು ತುಂಬಾ ಚೆನ್ನಾಗಿ ಆಗೋದು. ಆನಂತರ ಲಾಸ್ಟ್ ಅಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ರೆ ಈ ಕರಿ ರೆಡಿ ಆಗುತ್ತೆ. ಸ್ವಲ್ಪ ತಿಕ್ಕಾಗಿ ಬರೋ ತನಕ ಬಿಟ್ಟು ಕುದಿಸಿ ಆನಂತರ ಇಳಿಸ್ಕೊಳ್ಬೋದು. ಆ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಈ ಕನ್ಸಿಸ್ಟೆನ್ಸಿಲಿ ಆದ್ರೆ ಸಾಕು. ಇದನ್ನ ಇಳಿಸಿದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಎಷ್ಟು ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ರುಚಿಯಾಗಿರುತ್ತೆ ಕೂಡ. ಹೆಲ್ತ್ಗೂ ತುಂಬಾನೇ ಒಳ್ಳೇದು. ಯಾವಾಗ್ಲಾದ್ರೂ ಒಂದ್ ಟೈಮ್ ಮಾಡಿ ತಿಂದ್ ನೋಡಿ. ನಾವು ಜಾಸ್ತಿಯಾಗಿ ಕರ್ನಾಟಕದಲ್ಲೆಲ್ಲ ಜಾಸ್ತಿಯಾಗಿ ಯಾರು ಅಷ್ಟು ಯೂಸ್ ಮಾಡಲ್ಲ, ಆದ್ರೆ ಇದು ಹೆಲ್ತ್ ಪರ್ಪಸ್ಗೆ ತುಂಬಾನೇ ಒಳ್ಳೇದು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಹಾಗೆ ರೈಸ್ ಜೊತೆಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಚಪಾತಿ ಪೂರಿಗೂ ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು. ಆ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಆ ಬೋನ್ ಬೋನ್ಸ್ಗೆ ಎಲ್ಲ ತುಂಬಾನೇ ಒಳ್ಳೇದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದ್ರೆ, ಚೆನ್ನಾಗಿ ಬಂದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank.